Hi, hello friend, welcome to my channel Yakshitha Happy Family. ಎಂಚುಲ್ಲರ್ ಮಾತೆರ್ಲ? ಆ್ಯಂಡ್ ಇಂತೊಂಜಿ random vlog, cleaning vlog shoot ಮಂತೊಂದುಲ್ಲೆ. ನಾನು ಎಂತ ಫೆಸ್ಟಿವಲ್ ಮತ್ತು ಸ್ಟಾರ್ಟ್ ಆಯ್ತು, ಅದು ಒಂದೊಂದು ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮನ್ಪುಗ ಪಂದ್. ಆ್ಯಂಡ್ ಜೋಕ್ಲೆಲ ಇಲ್ಲಿ ರಜೆ, ಒಂಜಿ ವಾರ ಆಂಡ್ ರಜೆ ತಿಕ್ಕುದು. ಚ ಜೋಕ್ಲೆನ್ ಕಂಟ್ರೋಲ್ ಅನ್ಪೆರೆ ಆವೊಂದಿಜ್ಜಿ ಅಂತ ಅದೊಂದು ಪೇಪರ್ ಕೊಡ್ತದಲ್ಲ ಬರೆಯಲೆ ಪಂದ್ ಬಿಡ್ತೆ. ಸೊ ನಾನು ಒಂಜೊಂಜೆ ಬೇಲೆ ಸ್ಟಾರ್ಟ್ ಆವಡತ್ತೆ. ಸೊ ಇಂಚನೆ ಬ್ಲಾಗ್ನ ಕಂಟಿನ್ಯೂ ಮಂತೊಂದು ಪೋಯಿ ಬಲ್ಲೆ. ಆ್ಯಂಡ್ ಇನಿ ಚಾಗ್ ನಮಕ್ ಮೆತ್ತದ ಅಡ್ಡೆ ದೋಸೆ. ಸೊ ಅಂಚ ಇತ್ತೆ ದೋಸೆ ಮಲ್ತೊಂದುಲ್ಲೆ. ಸೊ ಐತೊಟ್ಟಿಗೆ ಇಂತೆ ಚಟ್ನಿಲ ರೆಡಿ ಆವಡತ್ತೆ. ಬೊಕ್ಕ ಬೇರೆಗ್ಲತ್ತೆ ಬಾಕ್ಸ್ ಪಾಡ್ದು ಕೊರೊಡು. ಅರ್ ಇಲ್ಲಾಗ ಬರ್ಪುಜೆರ್. ಇನಿ ಬರ್ಸಲ ಇತ್ತಿಂದ ಯಾನ್ಲ ಶಾಪಿಗೆ ಪೋಂದಿಜ್ಜಿ. ಅಂಚನೆ ಬೇಗ ಬೇಗ ದೋಸೆ ಮಂತುದು ಅರೆಗ್ಲ ಮಾತ ಪ್ಯಾಕ್ ಮಲ್ತುದು ಕೊರೊಡು. ಸೊ ಅಂಚ ಚೂರು ಅರ್ಜೆಂಟ್ ಉಲ್ಲೆ ಬೊಲ್ಪುದ ಬ್ರೇಕ್ಫಾಸ್ಟ್ ರೆಡಿ ಮಲ್ಪುನಗ ಇನಿ. ಬಾಕ್ಸ್ಲ ರೆಡಿ ಆಂಡ್. ಅಂಚನೆ ಎಂಕ್ಲೆಲ ಮಾತೆರೆಲ ಬ್ರೇಕ್ಫಾಸ್ಟ್ ಆಂಡ್. ಅಂಚ ಜೋಕುಲು ಬರೆಯೊಂದೇ ಉಲ್ಲೆರ್. ಸೊ ಅಂಚ ಇತ್ತೆ ಎನ್ನಲ ಒಂಜೊಂಜಿ ಬೇಲೆ ಸ್ಟಾರ್ಟ್ ಮಲ್ಪೊಡತ್ತೆ. ಒಂಚೂರು ಇಲ್ಲಲ ಕ್ಲೀನ್ ಮಲ್ಪೆರೆ ಉಂಡು. ಅಂಚನೆ ಇತ್ತೆ ಕುಂಟಾಡ್ದು ಬೇಲೆ ಫಸ್ಟ್ ಮಲ್ಪೆ, ಐಡ್ದ್ ಬೊಕ್ಕ ಎನ್ನ ಬಾಕಿದ ಬೇಲೆ ಮಾತ. ಸೊ ಅಂಚನೆ ಇತ್ತೆ ಒಂಜೊಂಜಿ ಬೇಲೆ ಸ್ಟಾರ್ಟ್ ಮಂತೊಂದುಲ್ಲೆ. ಅಂಚನೆ ಜೋಕುಲು ದಾದ ಬರೆತೆರ್ ಒರ ಚೆಕ್ ಮಲ್ತೊಂದು ಐಡ್ದ್ ಎನ್ನ ಕ್ಲೀನಿಂಗ್ ಬೇಲೆನ್ ಸ್ಟಾರ್ಟ್ ಮಲ್ತೆ. ಆ್ಯಂಡ್ ಮಸ್ತ್ ದಿನ ಆಯ್ನೆಡ್ ಬೊಕ್ಕ ಇನಿ ಒಂಚೂರು ಕ್ಲೀನ್ ಮಲ್ಪುಗ ಅಂದ್ ಪಿದಾಡ್ದಿತ್ತೆ. ಮುಲ್ಪ ಒಂಜಿ ಕಾಮಿಡಿ ದಾದ ಪಂಡ, ಯಾನ್ ಎನ್ನ ಮಿಷನ್ ಪತೊಂದು ಬನ್ನಗ ಎನ್ನ ಕೈಕ್ ಒಂಜಿ ಪಿಜಿನ್ ಚುಚ್ಚೊಂದಿತ್ತುಂಡು. ಸೊ ಯಾನ್ ಬೇಲೆ ಸ್ಟಾರ್ಟ್ ಮನ್ಪುನಗ ಎಂಕ್ ಅವು ಚುಚ್ಚುಂಡು. ಯಾನ್ ಕರೆಂಟ್ ಶಾಕ್ ಹಾಕ್ನೆ ಎಂಕ್ ಪಂದ್. ಇತ್ತೆ ಮಾತ ತಿಕ್ಕುಡ್ಲ ಕರೆಂಟ್ ಶಾಕ್ ಕರೆಂಟ್ ಶಾಕ್ ಅಂದ್ ಕೇನ್ ಕೇಂದ್ ಎಂಕ್ ಅವ್ವೇ ತರೆಟಿತ್ತುಂಡು. ಸೊ ಮಸ್ತ್ ಪೋಡಿಗೆ ಆಂಡ್ ಎಂಕ್ ತೂನಗ ಅವು ಪಿಜಿನ್. ಸೊ ಐಡ್ದ್ ಬೊಕ್ಕ ಎಂಕ್ ರಿಯಲೈಸ್ ಆಂಡ್ ಅವು ಕರೆಂಟ್ ಶಾಕ್ ಅತ್ತ್ ಪಿಜಿನ್ ಪಂದ್.
ಆ್ಯಂಡ್ ಕ್ಲೀನಿಂಗ್ ಕೆಲಸ ಮಾತ ಆಂಡಿತ್ತೆ. ಮಧ್ಯಾಹ್ನ ಅಡಿಗೆದ ತಯಾರಿ ಆವೊಂದುಂಡು. ಅಂಚನೆ ಇನಿ ಮಧ್ಯಾಹ್ನಕ್ಕೆ ಬೀನ್ಸ್ ಪಲ್ಯ ಮಲ್ತಿತ್ತೆ. ಐತ ಒಂಚೂರು ಕ್ಲಿಪ್ಪಿಂಗ್ಸ್ ಮುಲ್ಪ ಆ್ಯಡ್ ಮಂತೆ. ಅವು ಅದು ನಾನೊಂದು ಚೂರು ಪಿರಲ ಕ್ಲೀನಿಂಗ್ ಬೇಲೆ ಉಂಡು. ಸೊ ಐನ್ ಪಿರ ಕಂಟಿನ್ಯೂ ಮನ್ಪೊಡತ್ತೆ. ಮಾತರುದ್ನ ಕಟ್ಲೇರಿಲು ಕಟ್ಲೇರಿಲು ಬೇಗ ರೆಡಿ ಅಂತಿಲ್ಲ, ಸೆಟ್ ಅಂತಿಲ್ಲ. ಈತ ಐಟಮ್ ಉಂಡು. ಎಂಕ್ ಎಂಕ್ ಎಂಚನೆಣ್ಣು ಸೆಟ್ ಮಂದಿ ಉಂಡು ಗೊತ್ತಿದ್ದೀನಿ. ಉಂಡು ಇಂಚಿನ ರಡ್ಡಿತ್ತನ ತರುದ್ಯಾ ನನಂಜ ಉಂಡು. ನಿಕ್ಕು ಗೊತ್ತಿಪ್ಪು ಒಂದು ಅವಡೆ. ಆ್ಯಂಡ್ ಇನ್ನಿತ ಬೇಲೆ ಮತ್ತು ಆಲ್ಮೋಸ್ಟ್ ಆಂಡ್ ಫ್ರೆಂಡ್ಸ್. ಆ್ಯಂಡ್ ಏತಾಪುಣ ಆತ ವ್ಲಾಗ್ ಮಂತದ ನಿಕ್ಲೆಗ್ ತೋಜ್ಪದಿಂತ ವೀಡಿಯೋ. ಅಂಚನೆ ಕಶ್ವಿನ ನೇಲ್ಸ್ಲ ಮತ್ತ ಮಸ್ತ್ ಉದ್ದ ಬತ್ತದನು. ಅಂಚದ ಮುಲ್ಪ ಕೀರ್ತಕ್ಕೆ ತೆನ್ ಅಂತ ಕಟ್ ಮಂತೊಂದುಲ್ಲೆರ್. ಇಜ್ಜಂಡ ನೇಲ್ಸ್ ಉದ್ದ ಬತ್ ಎಂಚ ಒಂಜಿ ಒಂಜೇ ವಾರಡ್ ಪಿರ ನೇಲ್ಸ್ ಪಿರ ಉದ್ದ ಬತ್ತ ಆಪುಂಡು. ಅಂಚಾದ್ ಮೋನೆಗ್ ಮಾತ ಪರಂಕೊಂದೆ. ಬೊಕ ಯಾನ್ ಜಾಸ್ತಿ ಕೈಕ್ ಸಾಕ್ಸ್ ಅಂಚಿನ ದಾಲ ಪಾಡ್ರೆ ಪೋಪುಜಿ. ಆಯ್ನ ನೇಲ್ ಕಟ್ ಮಲ್ತದ್ ಬುಡ್ಪೆ. ಅಂಚಿತ್ತ ಮುಲ್ಪ ನೇಲ್ ಕಟ್ ಮಲ್ತೊಂದುಲ್ಲೆರ್ ಕೀರ್ತಿ ಅಕ್ಕ. ಆ್ಯಂಡ್ ಸೈಡ್ ಹಿಡ್ದು ಒಂಚೂರು ಚೂರು ಮೆಲ್ಲ ನಿಧಾನ ಕಟ್ ಮಂತುದು ಬೊಕ ಇಂಚ ಒಯ್ತನ ಈಸಿ ಆದ್ ಬರ್ಪುಂಡು ಜೋಕ್ಲ ನೇಲ್ಸ್. ಸೊ ಅಂಚ ಇತ್ತೆ ಯಾನ್ ಇನ್ನು ಮುಲ್ಪ ನಿಕ್ಲೆ ತೋಜ್ಪಾವೊಂದುಲ್ಲೆ ಎಂಚ ಎಂಕ್ಲು ಕಟ್ ಮಲ್ತೆ ಇಲ್ಲಲೆ ಪಂಡದು. ಆ್ಯಂಡ್ ಹೋಪ್ ಇಂತ ವೀಡಿಯೋ ನಿಕ್ಲೆ ಇಷ್ಟ ಆಂಡ್ ಎನ್ನಿದಾನೆ. ಇಷ್ಟ ಆಂಡ ಎನ್ನ ವೀಡಿಯೋ ಒಂಜಿ ಲೈಕ್ ಕೊರ್ಪುನೆ ಮರಪೊಡ್ಚಿ. And I will meet in the next vlog. Until then, bye bye.